ಎಲ್ರಿಗೂ ನಮಸ್ಕಾರ, welcome back to my YouTube channel. ನಿನ್ನೆ ವ್ಲಾಗಲ್ಲಿ ನೀವು ಆಗಲೇ ನೋಡಿದ್ದೀರಾ, ಟಿ ನರಸೀಪುರದ್ದೆಲ್ಲ ನಾವು ತೋರಿಸಿದ್ದೀನಿ. ಇವಾಗ ಇದು ಕಂಟಿನ್ಯೂ ಆಗುತ್ತೆ. ನಾವು ಇಲ್ಲಿಂದ ನಂಜನಗೂಡು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾನು ನಿನ್ನೆ ಒಬ್ರಿಗೆ ಒಂದೊಂದು ಸಾವಿರ ಬಿತ್ತು ಅಂತ ಹೇಳಿದೆ. ಅಲ್ಲಿಗೆ ಗಾಡಿಗೆ ಹನ್ನೊಂದುವರೆ ಸಾವಿರ ಆಯಿತು, ಊಟ ತಿಂಡಿ ಖರ್ಚೆಲ್ಲ ಒಂದೂವರೆ ಸಾವಿರ ಆಯಿತು. ಟಿ ಟಿ ಗಾಡಿ ಬಂದು ಹದಿಮೂರು ಸೀಟ್ ಗಾಡಿ, ನಾವು ಒಂದೊಂದು ಸಾವಿರ ಕಲೆಕ್ಷನ್ ಮಾಡ್ಕೊಂಡಿದ್ದು. ಹದಿಮೂರು ಸಾವಿರ ಕಲೆಕ್ಷನ್ ಆಯ್ತಲ್ಲ, ಅದ್ರಲ್ಲಿ ಹನ್ನೊಂದುವರೆ ಸಾವಿರ ಗಾಡಿಗಾಯಿತು, ಇನ್ನೊಂದುವರೆ ಸಾವಿರ ತಿಂಡಿ ಐಟಮ್ಗಾಯಿತು.
ಹಲೋ ಅಣ್ಣ, ಇಲ್ಲಿ ಮದುವೆಗೆ ಬಂದಿದ್ದೆ ಯಾಕೆ?
ಈ ಥರ ಮಾಡ್ಕೊಂಡು ಹೋಗೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ನೋಡಿ.
ಹ್ಞೂ ಆಯ್ತಣ್ಣ.
ಸಾವಿರ ರೂಪಾಯಲ್ಲಿ ನಾವು ತಿಂಡಿ ಊಟ ಎಲ್ಲ ಮಾಡ್ಕೊಂಡು ಇಷ್ಟು ದೇವಸ್ಥಾನ ದರ್ಶನ ಮಾಡ್ಕೊಂಡು ಇವಾಗ ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೋ ರೋಡಲ್ಲೇ ತಿಂಡಿ ಕೊಡೋಣ ಅಂದ್ಬಿಟ್ಟು ಎಲ್ಲರೂ ಹೊಟ್ಟೆ ಹಸ್ಕೊಂಡಿದ್ರು. ಇಲ್ಲಿ ತಿಂಡಿ ತಿಂತಾಯಿದ್ದೀವಿ. ನಾನು ತಿಂತಾಯಿಲ್ಲ, ಯಾಕಂದರೆ ನಮ್ಮ ಮನೆ ದೇವ್ರ ನಂಜನಗೂಡು ದರ್ಶನ ಮಾಡ್ತೀನಿ ನಾನು ಅಂತ. ಇವಾಗ ಹೊಳೆ ಹತ್ರಕ್ಕೆ ಬಂದು ನಾನು ಇಲ್ಲಿ ಕೈ ಕಾಲು ತೊಳ್ಕೊತಾ ಇದ್ದೀನಿ. ಯಾವಾಗ ಬಂದರೂ ಸ್ನಾನ ಮಾಡ್ಕೊಂಡೇ ಹೋಗ್ತಾ ಇದ್ದಿದ್ದು, ಅದಕ್ಕೆ ಬೆಳಗ್ಗೆನೇ ಅಲ್ಲಿ ಸ್ನಾನ ಮಾಡ್ಕೊಂಬಂದಿದ್ವಲ್ಲ, ಅದಕ್ಕೇ ಕೈ ಕಾಲು ತೊಳ್ಕೊಂಡು ನೀರು ಹಾಕ್ಕೊಂಡು ಹೋಗೋಣ ಅಂತ ಈಗ ಹೊಳೆ ಹತ್ರಕ್ಕೆ ಬಂದಿದ್ದೆ. ಇವಾಗ ನೋಡಿ ಅಲ್ಲಿ ಹೊಳೆಯಿಂದ ಬರ್ತಾನೆ ಇಲ್ಲಿ ಈಶ್ವರಂದು ದೊಡ್ಡ ಸ್ಟ್ಯಾಚು ಸಿಗುತ್ತೆ, ಚೆನ್ನಾಗಿದೆ ನೋಡಿ. ದೇವಸ್ಥಾನ ಇಲ್ಲಿಂದನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಾವು ಹೊಳೆ ಹತ್ರ ಇಂದ ದೇವಸ್ಥಾನದ ಹತ್ರಕ್ಕೆ ಬಂದು ನೋಡಿ ಗೋಪುರ. ಇವಾಗ ಇಲ್ಲಿ ಬಂದು ನಾವು ಪೂಜೆ ಸಾಮಾನೆಲ್ಲ ತಗೊಂಡು ಬೆಲ್ಲದ ಆರತಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಯೂ ಜನ ತುಂಬಾ ಇದ್ದರು ನೋಡಿ. ಇದೇ ದೇವಸ್ಥಾನದ ಎಂಟ್ರೆನ್ಸು, ಇದು ಗೋಪುರ. ಈ ದೇವಸ್ಥಾನ ಬಂದು ಹನ್ನೆರಡನೇ ಶತಮಾನದ್ದು. ಇವಾಗ ನಾವು ಲೈನ್ಗೆ ಹೋಗ್ತಾ ಇದ್ದೀವಿ. ಇದು ಧರ್ಮ ದರ್ಶನದಲ್ಲಿ ಅದ್ರಲ್ಲಿ ಜನ ಇದ್ದರು. ಐವತ್ತು ರೂಪಾಯಿ ಟೋಕನಲ್ಲಿ ಜನ ಇರಲಿಲ್ಲ. ನಾವು ಐವತ್ತು ರೂಪಾಯಿ ಟೋಕನ್ಗೇನೆ ಹೋದೋ. ಅಲ್ಲಿ ಟೋಕನ್ ಕೊಡೋರು ಯಾರೂ ಇರಲಿಲ್ಲ. ತೆಂಗಿನಕಾಯಿ ಹೊಡೆಯೋರೇ ನಾವು ಇಷ್ಟು ಜನ ಇದ್ದೀವಿ ಅಂದಿದ್ದಕ್ಕೆ ಇನ್ನೂರು ರೂಪಾಯಿ ಮಾತ್ರ ತೊಗೊಂಡು ನಮ್ಮನ್ನು ಬಿಟ್ಬಿಟ್ರು. ನಮ್ಮಮ್ಮ, ನಮ್ಮ ಮಾವ, ನಮ್ಮ ಫ್ರೆಂಡ್ಸು ಅವರು ಮುಂದೆ ಹೊರ್ಟೋಗಿದ್ರು ನಾವು ಬರೋಷ್ಟೊತ್ತಿಗೆ. ಅದಕ್ಕೆ ರೇಗ್ತಾ ಇದ್ದೀನಿ, ತಾಳ್ಮೆಯಿಂದ ಇರಲ್ಲ, ಕಾಯೇನ ಅನ್ನಲ್ಲ ಅಂತ ನಮ್ಮಮ್ಮನ. ಯಾಕಂದರೆ ನಮ್ಮಮ್ಮಂಗೆ ಮಂಡಿ ನೋವು, ಅವ್ರು ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ನೀನೇನಕ್ಕಮ್ಮ ಹೋದೆ, ಅವ್ರು ಹೋದರೆ ಹೋಗೋರು, ನೀನು ಬರಬೇಕು ತಾನೇ, ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ವ ನಿನಗೆ ಟೋಕನ್ ಕೊಡಿಸ್ಬಿಟ್ಟು ಅಂತ ಅಂತ ಇದ್ದೀನಿ. ಇವಾಗ ಎಂಟ್ರೆನ್ಸಿಗೆ ಬಂದ ದೇವಸ್ಥಾನದ ಎಂಟ್ರೆನ್ಸ್ಗೆ ಇಲ್ಲಿ ಎಲ್ಲೂ ವಿಡಿಯೋ ಮಾಡೋದು ಫೋಟೋ ಮಾಡೋದು ಅಲೋ ಇರಲಿಲ್ಲ. ಇವಾಗ ನಾನು ದೇವಸ್ಥಾನ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಗರ್ಭದ ಗುಡಿಲಿರೋ ದೇವರು ಶ್ರೀಕಂಠೇಶ್ವರ, ನಂಜುಂಡೇಶ್ವರನು ಅಂತಾರೆ. ಎರಡು ದೇವ್ರ ಎರಡಕ್ಕೂ ಕರೀತಾರೆ ದೇವ್ರ ಹೆಸ್ರನ್ನ, ಶ್ರೀಕಂಠೇಶ್ವರ ನಂಜುಂಡೇಶ್ವರ ಅಂತ. ಇವಾಗ ದರ್ಶನ ಮಾಡ್ಕೊಂಬಂದು ಆಚೆ ಬರ್ತಾನೆ ಸುಬ್ರಹ್ಮಣ್ಯ, ಗಣೇಶ, ಶರ ಶಾರದಾಂಬ, ಪಾರ್ವತಿ ಅಮ್ಮನವರು ಅವರೇ. ಎಲ್ಲೂ ವಿಡಿಯೋ ಮಾಡೋಂಗಿರಲಿಲ್ಲ, ಅದಕ್ಕೆ ಮಾಡಿಲ್ಲ. ಇವಾಗ ನಾವು ಅಲ್ಲಿ ಬಸವಣ್ಣನ ದರ್ಶನ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಸೂರ್ಯನ ಬೆಳಕಿಗೆ ಗೋಪುರ ಎಲ್ಲನೂ. ಇದು ರಾಜ್ಕುಮಾರ್ ಅಪ್ಪಾಜಿಯವರು ಒಂದು ಹಾಡು ಹಾಡಿದ್ದಾರೆ, ಶ್ರೀಕಂಠ ವಿಷಕಂಠ ಅಂತ. ಆ ಹಾಡು ಎಷ್ಟು ಚೆನ್ನಾಗಿದೆ ಗೊತ್ತಾ, ನಂಗೆ ಆ ಹಾಡಂದರೆ ತುಂಬ ಇಷ್ಟ. ಇವಾಗ ಇಲ್ಲೆಲ್ಲ ನಾವು ಇವಾಗ ಫೋಟೋ ಇಡ್ಸ್ಕೊತಾ ಇದ್ದೀವಿ. ನಮ್ಮ ಫ್ರೆಂಡ್ ಅವ್ರನ್ನ ಕರೆದೆ, ಅವ್ರು ಅಲ್ಲೇ ನಿಂತ್ಕೊಂಡಿದ್ರು, ಬರಲಿಲ್ಲ ಎಷ್ಟೊತ್ತಾದ್ರೂ ಕೂಗ್ಕೊತಾ ಇದ್ದೀನಿ. ಇವಾಗ ಅವರು ಎಲ್ಲ ಬಂದರು. ಇವಾಗ ಇಲ್ಲೊಂದು ಫೋಟೋ ಕ್ಲಿಪ್ಪಿಂಗ್ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಫೋಟೋ ಎಲ್ಲ ಇಡ್ಸ್ಕೊಂಡು ಈಗ ಆಚೆ ಬಂದು, ಆಚೆ ಬರ್ತಾ ಇದ್ದಂಗೆ ಎದುರಿಗೇನೆ ಪ್ರಸಾದ ಕೌಂಟ್ರಿದೆ, ಲಾಡು ಪ್ರಸಾದ ಸಿಗುತ್ತೆ, ಅದನ್ನು ತೊಗೊಳ್ಳಿ. ಇವಾಗ ನಾನಿಲ್ಲಿ ಬೆಲ್ಲದ ಆರತಿ ಮಾಡ್ಕೊತಾ ಇದ್ದೀನಿ. ನನಗಿದೊಂದು ಎಲ್ಲೋದ್ರೂ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ, ನನಗಿದೊಂದು ಮನ್ಸಿಗೆ ನೆಮ್ಮದಿ ಕೊಡುತ್ತೆ.
ಸೂರ್ಯದೇವಂಗೂ ಬೆಳಗಿ ನನಗೆ ಏನು ಆಗಬೇಕು ಅದು ನಾನು ಕೇಳಿಕೊಂಡು ಇವಾಗ ನಾನು ಅಲ್ಲಿ ಇಡೋಕೆ ಹೋಗ್ತಾಯಿದ್ದೀನಿ. ಇವಾಗ ನಾವು ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ಎಲ್ಲ ಒಳ್ಳೇದಾಗಲಿ ಅಂತ ತಾನೇ ಎಲ್ಲರೂ ಕೇಳ್ಕೊಳ್ಳೋದು. ಇವಾಗ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದು ನೋಡಿ, ಮಹಿಷಾಸುರನ ಸ್ಟ್ಯಾಚು ಕಾಣಿಸ್ತಾ ಇದೆ ನಿಮಗೆ.
ಇಲ್ಲೂ ತುಂಬಾ ಜನ ಇದ್ದರು. ಪಾರ್ಕಿಂಗೇನೆ ತುಂಬಾ ದೂರನೇ ಕೊಟ್ಟಿದ್ದರು. ಇವಾಗ ನೋಡಿ ನಾವು ದೇವಸ್ಥಾನದ ಹತ್ರಕ್ಕೆ ಬಂದು ನೂರು ರೂಪಾಯಿ ಟೋಕನಲ್ಲಂತೂ ನೋಡಿ ಎಷ್ಟು ಜನ ಇದ್ದರು ಗೊತ್ತಾ. ನೂರು ರೂಪಾಯಿ ಟೋಕನಲ್ಲಂತೂ ಸಿಕ್ಕಾಪಟ್ಟೆ ಜನ, ನಾಲ್ಕೈದು ಲೈನ್ ಸುತ್ತಬೇಕಾಯ್ತು. ಪಾಪ ಬಿಸಿಲಲ್ಲಿ ಹೆಂಗೆ ಜನ ನಿಂತಿದ್ರೋ ಗೊತ್ತಿಲ್ಲ. ಇವಾಗ ನಾವು ನೋಡೋಣ ಧರ್ಮ ದರ್ಶನದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೋಡೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಇತ್ತು, ಚಪ್ಪಲಿ ಎಲ್ಲ ಸ್ಟ್ಯಾಂಡಲ್ಲಿ ಬಿಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ಮೂವತ್ತು ರೂಪಾಯಿ ಟೋಕನಲ್ಲೇ ಜನ ಇರಲಿಲ್ಲ. ಧರ್ಮದಷ್ಟಲ್ಲೂ ಜನ, ನೂರು ರೂಪಾಯಿದ್ರಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ನೋಡಿ ಇದೇ ದೇವಸ್ಥಾನದ ಎಂಟ್ರೆನ್ಸ್ ಗೋಪುರ. ಈ ದೇವಸ್ಥಾನನೂ ಹನ್ನೆರಡನೇ ಶತಮಾನದ ದೇವಸ್ಥಾನ. ಇವಾಗ ನಾವು ಇಲ್ಲಿಂದ ನಾವು ಮೂವತ್ತು ರೂಪಾಯಿ ಟೋಕನ್ ತೊಗೊಳ್ಳೋಣ, ಅದರಲ್ಲೇ ಕಮ್ಮಿ ಇದ್ದಾರೆ ಜನ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಅದು ನೂರು ರೂಪಾಯಿ ಟೋಕನ್ ಕೊಡೋ ಜಾಗ, ಇದು ಮೂವತ್ತು ರೂಪಾಯಿ ಟೋಕನ್ ಕೊಡೋ ಜಾಗ. ಮೂವತ್ತು ರೂಪಾಯಿ ಟೋಕನ್ ತೊಗೊಂಡು ದೇವಸ್ಥಾನದ್ದು ಹಿಂದೆಗಡೆ ಬ್ಯಾಕ್ ಸೈಡು ಎಂಟ್ರಿ ಇರೋದು. ನೋಡಿ ಇಲ್ಲಿಗೆ ಬಂದ ಇಷ್ಟೇ ಜನ ಇದ್ದಿದ್ದು. ಆಮೇಲೆ ಜನ ಇದ್ರೂ ಒಳಗಡೆಯಿಂದ ಬಿಡ್ತಾಯಿದ್ರು, ಆಚೆ ಲೈನ್ ಇರಲಿಲ್ಲ ಇದಕ್ಕೆ. ಹೆಂಗೋ ಇವಾಗ ನಾವು ಹಂಗೋ ಹಿಂಗೋ ಒಳಗೆ ಬಂದು ಇಲ್ಲೊಂದು ಐದಾರು ಲೈನ್ ಸುತ್ತಬೇಕಾಯ್ತು ಅಷ್ಟೇ. ನೋಡಿ ಎಲ್ಲರೂ ಇಲ್ಲಿ ನಮ್ಮ ಅಣ್ಣವರೆಲ್ಲ ಆಯ್ ಮಾಡ್ತಾಯಿದ್ದಾರೆ. ಯಾಕಂದರೆ ಇಲ್ಲಿ ನಮಗೆ ಅಷ್ಟೊಂದು ಇದೇನು ಅನಿಸ್ಲಿಲ್ಲ, ಒಂದು ಎರಡು ಅವರ್ ವೆಯ್ಟ್ ಮಾಡಿದ್ರು. ಯಾಕಂದರೆ ಅಲ್ಲಿ ಸ್ನ್ಯಾಕ್ಸ್ ಆಗಲಿ ತಿಂಡಿ ಆಗಲಿ ನೀರೆಲ್ಲ ಸಿಗ್ತಾಯಿತ್ತಲ್ಲ, ಟೈಮ್ ಪಾಸ್ ಆಗಿದ್ದು ಗೊತ್ತಾಗಲಿಲ್ಲ. ನೋಡಿ ಇವಾಗ ನಾವು ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದು, ಯಾಕಪ್ಪ ದರ್ಶನ ಲೇಟ್ ಆಯಿತು ಅಂದರೆ ದರ್ಶನ್ ಸಾರ್ ಬಂದಿದ್ದರು, ಡಿ ಬಾಸ್ ಅವರು. ನಾವು ಅವ್ರನ್ನ ನೋಡೋಕ್ಕಾಗಲಿಲ್ಲ, ಲೈನಲ್ಲಿ ಎಲ್ಲಿದ್ವೇನೋ ಪಾಪ ಅವ್ರು ಬಂದೋಗಿದ್ದಾರೆ. ಹಂಗೆ ನೋಡಿ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀವಿ. ಇಲ್ಲೂ ಮೊಬೈಲ್ ಅಲೋ ಇರಲಿಲ್ಲ. ನೋಡಿ ಅಮ್ಮನ ತೋರಿಸ್ತಾ ಇದ್ದೀನಿ, ಇದೇ ಚಾಮುಂಡಮ್ಮನವರು. ದರ್ಶನ ಮಾತ್ರ ನಮ್ಗೆ ತುಂಬಾ ಚೆನ್ನಾಗಾಯಿತು. ಮಾಘ ಮಾಸದಲ್ಲಿ ಹಿಂಗೆ ಒಂದು ಮೂರು ದೇವಸ್ಥಾನ ದರ್ಶನ ಮಾಡಿದ್ರೆ ಒಳ್ಳೆಯದು ಅಂತಾರೆ. ನಮ್ಗೆ ಈ ವರ್ಷ ಅದು ನೆರವೇರ್ತು. ನಾನೀಗ ಆಚೆ ಬಂದು ಬೆಲ್ಲದಾರತಿ ಮಾಡ್ತಾಯಿದ್ದೀನಿ. ನಾನು ಏನಕ್ಕಪ್ಪ ಬೆಲ್ಲದಾರತಿ ಮಾಡ್ತೀನಿ ಅಂದರೆ, ನಾನು ನೆಲಮಂಗಲದಲ್ಲಿ ಕೋಟೆ ಮಾರಮ್ಮ ಅಂತ ದೇವಸ್ಥಾನ ಐತೆ, ನಾವು ಅಲ್ಲಿ ಆರತಿ ಮಾಡ್ತೀವಿ ವರ್ಷಕ್ಕೊಂದು ಸಲ. ನಾನು ಪ್ರತಿ ಶುಕ್ರವಾರ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಹೋಗ್ತೀನಿ. ಆವಾಗ ಆ ದೇವರಿಗೆಲ್ಲ ಒಂದೇ ಸಲ ಅಲ್ಲೋಗಿ ಆರತಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ನಾನು ಬೆಲ್ಲದಾರತಿ ಮಾಡ್ಕೊಂಬಂದ್ಬಿಡ್ತೀನಿ. ಮನೇಲೇ ಅದು ಅಲ್ಲಿಗೆ ಆರತಿ ಮಾಡುವಾಗ, ಕೋಟೆ ಮಾರಮ್ಮ ಮಾಡುವಾಗ ಎಲ್ಲ ದೇವ್ರ ಹೆಸ್ರು ಹೇಳಿ ಅದಕ್ಕೂ ಆರತಿಗಳು ಮಾಡಿ ಮನೇಲೇ ನಾನು ಬೆಳಕೊಂತೀನಿ. ಅದಕ್ಕೋಸ್ಕರ ಈ ಥರ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಇವಾಗ ನಾನು ಬೆಳಗ್ಬಿಟ್ಟು ನಮ್ಮ ಕಾವ್ಯನ ಕೈಲಿ ಕೊಟ್ಟೆ, ನೀನು ಬೆಳಗಮ್ಮಿ ಅಂದ್ಬಿಟ್ಟು ಅವಳು ಇವಾಗ ಆರತಿ ಮಾಡ್ತಾಯಿದ್ದಾಳೆ. ಇವಾಗ ನಾವು ಹಿಂಗೊಂದು ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡ್ಗೆ ಆಂಜನೇಯ ಸ್ವಾಮಿ, ಅಲ್ಲಿ ಗಣೇಶ ದೇವಸ್ಥಾನ ಇದೆ. ಆದರೆ ಆ ಕಡೆಯಿಂದ ನಮ್ಮನ್ನು ಬಿಡ್ತಾ ಇರಲಿಲ್ಲ, ಹಿಂಗೇ ಈ ಕಡೆ ಗೇಟಿಂದನೇ ಬಿಟ್ಬಿಟ್ರು, ಈ ಕಡೆಯೇ ಬಾಗಿಲಿಂದನೇ ಬಿಟ್ಟರು. ಇವಾಗ ನಾವು ಆಚೆ ಹೋಗ್ತಾ ಏನೇನು ಬೇಕೋ ಶಾಪಿಂಗ್ ಎಲ್ಲ ಮಾಡ್ಕೊಂಡು ದೇವ್ರ ಪ್ರಸಾದ ತೊಗೊಂಡು ಇವಾಗ ನಾವು ಬೆಟ್ಟ ಇಳಿತಾ ಇದ್ದೀವಿ. ಬೆಟ್ಟ ಇಳ್ದೇ ಅಲ್ಲೇ ಊಟ ಮಾಡ್ಕೊಂಬಿಡೋಣ ಅಂತ ಊಟಕ್ಕೆ ನಿಲ್ಲಿಸ್ಕೊಂಡು, ಆಗಲೇ ಟೈಮು ಎರಡೂವರೆ ಮೂರು, ಇನ್ನೇನು ಮೂರು ಗಂಟೆವರೆಗೂ ಆಗೋಗಿತ್ತು. ನಾವು ಟಿ ನರಸೀಪುರ ದೇವಸ್ಥಾನದಲ್ಲೇ ಟೊಮೊಟೊ ಬಾತ್ ಮಾಡ್ಕೊಂಡ್ವಲ್ಲ, ಅಲ್ಲೇ ಅನ್ನ ಸಾಂಬಾರು ಮಾಡಿಕೊಂಡು ನಾನು ಇದನ್ನು ಒಂದು ವ್ಲಾಗ್ ಮಾಡ್ತೀನಿ. ಯಾಕಂದರೆ ಆಚೆ ಹೋದಾಗ ಯಾವ ಥರ ಮಾಡ್ಬೋದು ಅಂತ ಇಲ್ಲಿ ತರಕಾರಿ ಸಾಂಬಾರು ಮಾಡಿದ್ದು. ನಾನು ಹದಿನೈದು ಜನಕ್ಕೆ ಮಾಡಿದ್ದು, ಒಂದು ಇಪ್ಪತ್ತು ಜನನೇ ಊಟ ಮಾಡ್ಬೋದಾಯಿತು.
ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ ಅನ್ನ ಸಾಂಬಾರೂ. ಅದಕ್ಕೆ ಒಂದು ವ್ಲಾಗ್ ಮಾಡಿಕೊಡ್ತೀನಿ. ಹಿಂಗೆ ನಾವೀಗ ಊಟ ಎಲ್ಲ ಮಾಡಿಬಿಟ್ಟು ಇವಾಗ ಅರಮನೆ ಹತ್ರಕ್ಕೆ ಬಂದು ನೋಡಿ, ಇದೇ ಅರಮನೆ ಎಂಟ್ರೆನ್ಸು. ಇಲ್ಲಿ ಟೋಕನ್ ತೊಗೊಬೇಕು ನೀವು ಅರಮನೆ ನೋಡಬೇಕು ಅಂದರೆ. ದೊಡ್ಡವ್ರಿಗೆ ಎಪ್ಪತ್ತು ರೂಪಾಯಿ ಇದೆ, ಮಕ್ಳಿಗೆ ಐವತ್ತು ರೂಪಾಯಿ ಇದೆ, ಐದು ವರ್ಷದ ಮಕ್ಳಿಗೆ ಫ್ರೀ ಇದೆ. ಅರಮನೆ ಒಳಗಡೆ ನೋಡೋಕೆ ಹೋಗ್ತೀನಿ ಅಂದರೆ ಮಾತ್ರ ಟೋಕನ್ ತೊಗೊಳ್ಳಿ, ಇಲ್ಲಾಂದರೆ ಹಿಂಗೆ ಎಂಟ್ರೆನ್ಸಿಗೆ ಬಿಡ್ತಾರೆ, ಇಲ್ಲಿಗೇನು ಟೋಕನ್ ತೊಗೊಳಂಗಿಲ್ಲ. ಇಲ್ಲಿ ಪಾರ್ಕು, ದೇವಸ್ಥಾನ ಎಲ್ಲ ಇದೆ, ಅವೆಲ್ಲ ನೋಡ್ಬೋದು. ನಾವು ಊಟ ಎಲ್ಲ ಮಾಡ್ಕೊಂಡು ಬರೋಷ್ಟೊತ್ತು ಮೂರು ಗಂಟೆನೇ ಆಗಿತ್ತು. ದೇವಸ್ಥಾನ ಎಲ್ಲ ಬಾಗ್ಲಾಕಿತ್ತು, ಬಿಸಿಲೂ ಇತ್ತು ತುಂಬಾ. ನೋಡಿ ಅರಮನೆ ಕಾಣಿಸ್ತಾ ಇದೆ. ಇಲ್ಲಿ ಫ್ರೀ ಇದೆ, ಇಲ್ಲಿಗೇನು ಟೋಕನ್ ತೊಗೊಳೋದು ಬೇಡ. ಇಲ್ಲೆಲ್ಲ ಒಂದು ಫೋಟೋ ಶೂಟ್ ಮಾಡೋಕ್ಕಾಗಲಿ, ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ತುಂಬಾ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಸಂಜೆ ಹೊತ್ತು ಲೈಟ್ ಶೋ ನಡೆಯುತ್ತೆ, ಆವಾಗ ಅರಮನೆ ನೋಡಬೇಕು, ತುಂಬಾ ಚೆನ್ನಾಗಿರುತ್ತೆ ಭಾನುವಾರ ಸಂಜೆ ಹೊತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅರಮನೆ ಎಂಟ್ರೆನ್ಸ್. ಇವಾಗ ನಾವೆಲ್ಲ ಇಲ್ಲಿ ಫೋಟೋ ಹಿಡ್ಕೊಂಡು ಇವಾಗ ನಾನು ಅರ್ ಅರಮನೆ ಒಳಗಡೆ ಹೋಗ್ತಾ ಇದ್ದೀನಿ. ಮುಂಚೆ ಥರ ಅರಮನೆಯಲ್ಲಿ ಯಾವ ಥರನೂ ವಸ್ತುಗಳನ್ನ ಜಾಸ್ತಿ ಇಟ್ಟಿಲ್ಲ. ಮುಂಚೆ ಅರಮನೆ ನೋಡಬೇಕು ಅಂದರೆ ನಾಲ್ಕು ಅವರಿಂದ ಐದು ಅವರ್ ಆಗೋದು. ಇವಾಗ ಮೇಯ್ನ್ ಮೇಯ್ನ್ ಯಾವ ಅಷ್ಟೇ ಮಾತ್ರ ಇಟ್ಟಿದ್ದಾರೆ. ಆಗಿನ ಕಾಲದಲ್ಲೆಲ್ಲ ಬಳಸ್ತಾ ಇರೋ ವಸ್ತುಗಳ್ನು ಇಟ್ಟಿಲ್ಲ. ಇಟ್ಟಿದ್ರೆ ಚೆನ್ನಾಗಿರೋದು ಅನಿಸುತ್ತೆ. ಯಾಕಂದರೆ ಈಗಿನ ಕಾಲದ ಮಕ್ಳಿಗೆ ಅವನ್ನೆಲ್ಲ ನೋಡೋ ಅವಕಾಶ ಸಿಗೋದು. ನಾವು ಚಿಕ್ಕ ಹುಡುಗರಿದ್ದಾಗ ನಾವು ಅವನ್ನೆಲ್ಲ ನೋಡಿದ್ದೀವಿ, ಆದರೆ ಈಗಿನ ಕಾಲದ ಮಕ್ಳಿಗೆ ಆ ಥರ ಯಾವುದೂ ಇಲ್ಲ. ಆಮೇಲೆ ಅರಮನೆಯೂ ಅಷ್ಟೇ ಮೇಯ್ನ್ ಮೇಯ್ನ್ ಇಟ್ಟಿದ್ದಾರೆ. ನೋಡಿ ದರ್ಬಾರ್ ನಡೀತಾ ಇದೆಯಲ್ಲ ಆ ಜಾಗ. ಇಲ್ಲಿ ರಾಜ್ಕುಮಾರ್ ಅಪ್ಪಾಜಿಯವ್ರದ್ದು ಮಯೂರ ಮೂವಿ ಶೂಟಿಂಗ್ ಮಾಡಿದ್ದಾರೆ. ನೀವು ಆ ಮಯೂರ ಮೂವಿಲಿ ಅರಮನೆನ ನೋಡ್ಬೋದು. ಆಮೇಲೆ ಇಲ್ಲಿ ಆಗಿನ ಕಾಲದ ರಾಜರು ರಾಣಿ ಮಕ್ಕಳದೆಲ್ಲ ಇತ್ತಲ್ಲ, ಅದು ಪೇಂಟಿಂಗ್ ಮಾಡಿಸಿದ್ರು ಅವ್ರದ್ದು ಚಿತ್ರಗಳ್ನ. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಅವರೇ ರೆಡಿಯಾಗಿ ಕೂತಿದ್ರೇನೋ ಅಂದ್ಕೊಬೇಕು. ನನಗೆ ಅರಮನೇಲಿ ಇದೇ ತುಂಬ ಇಷ್ಟ ಇದು. ನೋಡಿ ಎಷ್ಟು ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಅಲ್ಲಿಂದ ಬಂದು ಇದು ದಸರಾ ಟೈಮಲ್ಲಿ ಆನೆಗೆ ಅಲಂಕಾರ ಮಾಡ್ತಾರಲ್ಲ, ಆ ವಸ್ತುನ ಇಟ್ಟಿದ್ದರು. ಅಂಬಾರಿ ಇಲ್ಲಿ ನಾವು ಹೋಗಿ ನೋಡೋಕ್ಕಾಗಲ್ಲ, ಅದನ್ನು ಇಲ್ಲಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತಿದು ನೋಡಿ. ಇದೇನೆ ಅಂಬಾರಿ. ದಸರಾ ಹಬ್ಬದಲ್ಲಿ ಚಾಮುಂಡಮ್ಮ ಇದ್ರ ಮೇಲೆ ಕೊಟ್ಟೆನೆ ನಾನು ಕುತ್ಕೊಂಡೆ ನಮಗೆ ದರ್ಶನ ಕೊಡೋದು. ಇದೊಂದು ನೋಡ್ಬೋದು ಅರಮನೆಗೆ ಹೋದರೆ. ನಂಗೆ ಇಲ್ಲಿ ಪೇಂಟಿಂಗ್ದು ಈ ಅರಮನೆದು ಅದು ನಂಗೆ ತುಂಬಾ ಇಷ್ಟ ಆಯಿತು. ಇವೆಲ್ಲರೂ ನೋಡ್ಕೊಂಡು ಆಚೆ ಬಂದು
ಆವಾಗಲೇ ಯಾರ್ಯಾರು ಫೋಟೋ ಇಡ್ಸ್ಕೊಂಡಿಲ್ಲ, ಇವಾಗ ಮತ್ತೆ ಇಲ್ಲಿಗೆ ಬಂದು ಫೋಟೋ ಇಡ್ಸ್ಕೊತವ್ರೆ. ಯಾಕಂದರೆ ಎಲ್ಲ ನೋಡ್ಕೊಂಡು ತಿರ್ಗಿ ಹಿಂಗೆ ಬರಬೇಕಲ್ಲ, ಅದಕ್ಕೇ. ಇವಾಗ ನಾವು ಇಲ್ಲಿಂದ ನಿಮಿಷಾಂಬ ದೇವಸ್ಥಾನಕ್ಕೆ ಹೋದೋ. ಇಲ್ಲೂ ಮೊಬೈಲು ಎಲ್ಲ ಅಲೋ ಇರಲಿಲ್ಲ ಒಳಗಡೆನೆ. ನಾವು ಬಂದಾಗ ನಾಲ್ಕೂವರೆ ಆಗಿತ್ತು, ಜನ ಯಾರೂ ಇರಲಿಲ್ಲ, ಕಮ್ಮಿನೇ ಜನ ಇದ್ದರು. ಇವಾಗ ನಾನು ದೇವಸ್ಥಾನದೊಳಗೆ ಹೋಗ್ತಾಯಿದ್ದೀನಿ, ದೇವಸ್ಥಾನ ತೋರಿಸ್ತೀನಿ ನೋಡಿ. ಇದು ಶ ಇದು ಶಕ್ತಿಪೀಠ ಇರೋ ಅಮ್ಮನವ್ರ ದೇವಸ್ಥಾನ. ಅಪೂರ್ವ ಬೀಜಾಕ್ಷರಗಳಿಂದ ಕೂಡಿದ ಶ್ರೀ ಚಕ್ರ ಸಹಿತ ಶ್ರೀ ನಿಮಿಷಾಂಬ ದೇವಿ. ತುಂಬಾ ದರ್ಶನ ಇಲ್ಲೂ ಅಮ್ಮನ ಚೆನ್ನಾಗಾಯಿತು. ದರ್ಶನ ಮಾಡ್ಕೊಂಬಂದು ಆಚೆ ಬರ್ತಾನೆ. ಇಲ್ಲಿ ತರಕಾರಿ ಮಾರ್ತಾಯಿದ್ರು, ಎಲ್ಲ ಫ್ರೆಶ್ ತರಕಾರಿ. ಇಪ್ಪತ್ತು ರೂಪಾಯಿ ಒಂದು ಗುಡ್ಡೆ ಹೇಳ್ತಾಯಿದ್ರು, ಐವತ್ತು ರೂಪಾಯಿ ಮೂರೂ ಕೊಟ್ಟರು. ಏನೇನು ಬೇಕೋ ಎಲ್ಲನೂ ತಗೊಂಡು ಇವಾಗ ನಾವು ನದಿ ಹತ್ರಕ್ಕೆ ಹೋಗ್ತಾಯಿದ್ದೀವಿ.
ನೀರೇನು ಜಾಸ್ತಿ ಏನಿರಲಿಲ್ಲ, ಸುಮಾರಾಗಿತ್ತು. ಮಕ್ಕಳೆಲ್ಲ ಆಟ ಆಡಬೇಕು ಅಂತ ಅಂದರು. ಸರಿ, ಅವ್ರನ್ನೆಲ್ಲ ಆಡೋಕೆ ಬಿಟ್ಬಿಟ್ಟು ನಾವು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಚುರುಮುರಿ ಅಂತೆ ಜ್ಯೂಸು ಏನೇನು ಬೇಕೋ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಇಲ್ಲಿ ನಾವು ಟೈಮ್ ಪಾಸ್ ಮಾಡ್ದೋ. ನಮಗೆ ಬಂದಿದ್ದ ಡ್ರೈವರ್ ಅಣ್ಣನೂ ತುಂಬಾ ಚೆನ್ನಾಗಿ ಎಲ್ಲ ಪ್ಲೇಸು ತೋರಿಸ್ಕೊಂಡು ಬೇಗ ಬೇಗ ಕವರ್ ಮಾಡಿಕೊಟ್ರು. ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಆಮೇಲೆ ಇಲ್ಲಿಂದ ನಾವು ಶ್ರೀರಂಗಪಟ್ಟಣಕ್ಕೆ ಹೋಗಬೇಕಾಯಿತು, ಎಲ್ಲರಿಗೂ ಸಾಕಾಗಿತ್ತು, ಅದಕ್ಕೆ ಬೇಡ ಅಂದ್ಬಿಟ್ಟು ಇಲ್ಲಿಂದ ಸೀದಾ ಮನೆಗೆ ಹೋದೋ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ ಹೇಳಿ ಅಂತ ಕೇಳ್ಕೊತೀನಿ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.